Friends, welcome back to Arsikere Arun YouTube channel. ಬೆಂಗಳೂರಲ್ಲಿ ಮತ್ತೊಂದು ಘನಘೋರ ಆಕ್ಸಿಡೆಂಟ್ ಆಗಿ 5 ಜನ ವಿದ್ಯಾರ್ಥಿಗಳು ಡೆತ್ ಆಗಿದ್ದಾರೆ. ನಿಜವಾಗ್ಲೂ ವಿಚಾರ ಕೇಳೋಕ್ಕೆ ಬೆಳ್ಳಂಬೆಳಗ್ಗೆ ತುಂಬ ಸಂಕಟ ಆಗ್ತಾ ಇದೆ. ಶಿವರಾತ್ರಿ ಹಬ್ಬದ ಇದನ್ನೊಂದು ಈ ಥರ ಒಂದು ಘಟನೆ ನಡೆದೋಗಿದೆ. ಬನ್ನಿ, ಏನಾಯಿತು ಅಂತ ಇದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ನಿನ್ನೆ ರಾತ್ರಿ, ಅಂದರೆ ಇವತ್ತು ಶಿವರಾತ್ರಿ ಹಬ್ಬದ ಹಿಂದಿನ ದಿನ ನಿನ್ನೆ ರಾತ್ರಿ 5 ಜನ ಫ್ರೆಂಡ್ಸ್ ದೊಡ್ಡಬಳ್ಳಾಪುರದವರು, ಬೆಂಗಳೂರವರು ಏನೋ ಒಂದು ಫಂಕ್ಷನ್ಗೆ ಅಂತ ತುಮಕೂರಿಗೆ ಹೋಗಿರ್ತಾರೆ. ತುಮಕೂರಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ನೆಲಮಂಗಲ ಹತ್ರ ಇರ್ತಕ್ಕಂಥ ಟೋಲ್ ಪಾಸ್ ಆದಮೇಲೆ ಜಿಂದಾಲ್ ಹಾಸ್ಪಿಟ್ಲ್ ಬಳಿ ಅತೀ ವೇಗವಾಗಿ ಬರ್ತಿದ್ದಂಥ ಕಾರು ತುಮಕೂರು ಕಡೆಯಿಂದ ಡಿವೈಡರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಈ ರೋಡಿಂದ ಆ ರೋಡಿಗೆ ಕಾರು ಚಲಿಸುತ್ತೆ. ಬೆಂಗಳೂರು ಕಡೆಯಿಂದ ಬರ್ತಕ್ಕಂಥ KSRTC ಬಸ್ಸಿಗೆ ಏಕಾಏಕಿ ಮುಖಾಮುಖಿ ಡಿಕ್ಕಿಯಾದ ತಕ್ಷಣ ಕಾರಿನಲ್ಲಿದ್ದಂಥ ಐವರು ಸ್ಥಳದಲ್ಲೇ ಸಂಪೂರ್ಣವಾಗಿ ಸಾವನ್ನಪ್ಪುತ್ತಾರೆ. ನಿಜವಲ್ಲ, ಕಾರ್ ಯಾವ ಲೆವೆಲಿಗೆ ಹೋಗಿದೆ ಅಂದರೆ ಪೀಸ್ ಪೀಸು ಸೇಮ್ ಮೊನ್ನೆ ಆಯ್ತಾದ ದೊಡ್ಡ ಇದು ಹೊಸಕೋಟೆಯಲ್ಲಿ ಅದೇ ಥರ ಆಕ್ಸಿಡೆಂಟ್, ಅಷ್ಟು ಘೋರವಾಗಿ ಹೊಡೆದಿದೆ ಬಸ್ಸು. ಯಾಕೆಂದರೆ ಆ ಕಡೆ ನಾನು 100 ಕಿಲೋಮೀಟರ್ ಸ್ಪೀಡಲ್ಲಿ ಬರ್ತಾ ಇದ್ದಂಥ KSRTC bus, ಇವರು 100ರಿಂದ 150 ಕಿಲೋಮೀಟ್ರಲ್ಲಿ ಪಾಸ್ ಆಗ್ತಾಯಿತ್ತು ಈ ಕಾರು. ಏಕಾಏಕಿ ಎರಡು ಮುಖಾಮುಖಿ ಡಿಕ್ಕಿ ಆಗಿದ್ದರಿಂದ ಕಾರಲ್ಲಿದ್ದವರು ಯಾರೂ ಕೂಡ ಉಳಿದಿಲ್ಲ. ಬಸ್ಸಲ್ಲಿದ್ದಂಥ ಸುಮಾರು 42 ಜನದಲ್ಲಿ ಯಾರಿಗೂ ಏನೂ ಆಗಿಲ್ಲ. ಸಣ್ಣ ಪುಟ್ಟ ಗಾಯಗಳೊಂದಿಗೆ ಬಸ್ಸಲ್ಲಿ ಎಲ್ಲರೂ ಪಾರಾಗಿದ್ದಾರೆ ಅಂತ ಹೇಳ್ಬೋದು. ಇನ್ ಕೇಸ್ ಹಿಂದ್ಗಡೆಯಿಂದ ಯಾವ್ದಾದ್ರು ಥರ ದೊಡ್ಡ ಗಾಡಿ ಬಂದು ಬಸ್ಸಿಗೆ ಏನಾದ್ರು ಹೊಡೆದಿದ್ರೆ ನಿಜವಾಗ್ಲೂ ಬಸ್ಸಲ್ಲಿ ತುಂಬ ಜನ ಡೆತ್ ಆಗ್ತಾಯಿದ್ರು. ಇನ್ ಕೇಸ್ ಹಿಂದ್ಗಡೆಯಿಂದ ಯಾವುದೇ ಥರ ಗಾಡಿ ಬಂದು ಬಸ್ಸಿಗೆ ಗುದ್ದಿಲ್ಲ, ಹಾಗಾಗಿ ಬಸ್ಸಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತಲೇ ಹೇಳ್ಬೋದು. ಪದೇ ಪದೇ ಈ ಥರ ಘಟನೆಗಳು ಏನಕ್ಕಾಗುತ್ತೆ ಅಂತಲೇ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ಫ್ಯಾಮಿಲಿಗಳು ಮಕ್ಕಳ ಬಗ್ಗೆ ತುಂಬ ಕೇರ್ ತಗೋಬೇಕು. ಒಬ್ಬೊಬ್ಬರು ಮಕ್ಕಳನ್ನ ತುಂಬ ಸುಖವಾಗಿ ಬೆಳೆಸಿರ್ತಾರೆ. ಅವ್ರು ಎಲ್ಲಿ ಕಳಿಸುವ ಹೊರಟ್ರು ಅಲ್ಲಿ ಕಳಿಸ್ಕೊಟ್ಬಿಡ್ತಾರೆ. ಮಕ್ಳಿಗೆ ಬೇಜಾರಾಗಬಾರ್ದಲ್ಲ ಅಂತ ಫ್ರೆಂಡ್ಸ್ ಹತ್ತಿಲೆಲ್ಲ ಟ್ರಿಪ್ಗೆ, ಪಾರ್ಟಿಗಳಿಗೆ. ದಯವಿಟ್ಟು ಈ ಥರ ಯಾರನ್ನ ಕಳಿಸ್ಕೊಡ್ಬೇಡಿ. ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ ಅಂದರೆ ಮಕ್ಕಳ ಬಗ್ಗೆ ಕೇರ್ ತಗೊಳ್ಳಿ. ಸ್ವಲ್ಪ ಬೇಜಾರಾದ್ರೂ ಪರವಾಗಿಲ್ಲ, ಅವರು ಎಲ್ಲಿಗೂ ಕಳಿಸ್ಬೇಡಿ ಈ ಥರ ಒಬ್ಬೊಬ್ಬರನ್ನೇ. ಹೋದ್ರೆ ನೀವು ಜೊತೆಲಿ ಫ್ಯಾಮಿಲಿ ಜೊತೆಲಿ ಕರ್ಕೊಂಡೋಗಿ. ಫ್ರೆಂಡ್ಸ್ ಜೊತೆಲಿ ಈ ಥರ ಎಲ್ಲ ಹೋದಾಗ ಪಾರ್ಟಿ ಫಂಕ್ಷನ್ ಅಂದಾಗ ಏನು ಮಾಡ್ತಾರೆ, ಕೆಲವರು ಡ್ರಿಂಕ್ಸ್ ಮಾಡಿರ್ತಾರೆ, ಇಲ್ಲ ಕೆಲವರು ಏನೋ ಒಂದು ಜೋಶಾಗಿ ಹಾಡುಗಳು ಹಾಕೊಂಡು ಕಾರಲ್ಲಿ ಡ್ಯಾನ್ಸ್ ಆಡ್ಕೊಂಡು ಜಾಲಿ ರೈಡಾಗಿ ಬರ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಡ್ರೈವರ್ಗಳು ಒಂದು ಸೆಕೆಂಡ್ ಯಾಮಾರಿ ಅದ್ರೂ ಈ ಥರ ಆಕ್ಸಿಡೆಂಟ್ ಆಗತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಡ್ಯಾನ್ಸ್ ಮಾಡ್ಬೇಕಾದ್ರೆ ಎಲ್ಲ ಈ ಕಡೆ ಅವ್ರು ಹಿಂಗೆ ತಿರುಗಿ ಅವ್ರು ನಂಗೆ ನೋಡೋದ್ರೊಳಗಡೆ ಆಪೋಸಿಟ್ ಗಾಡಿ ಯಾವ್ದಾದ್ರು ಬಂದು ಗುದ್ಬೋದು, ಇಲ್ಲ ಸೈಡಿಗೆ ಸ್ವಲ್ಪ ಸ್ಟೇರಿಂಗ್ ಟರ್ನ್ ಆದ್ರೂ ಡಿವೈಡರ್ಗೆ ಹೊಡೆದು ಆ ಕಡೆ ರೋಡ್ಗೆ ಹೋಗಿ ಆಕ್ಸಿಡೆಂಟ್ ಆಗಿದೆ. ಈ ಥರ ಆಗಿರ್ಬೋದು ಅಂತ ನಮ್ಮ ಅನಿಸಿಕೆ. ಯಾಕಂದ್ರೆ ಅತಿ ವೇಗವೇ ಅಪಘಾತಕ್ಕೆ ಕಾರಣ ಅಂತ ಪದೇ ಪದೇ ಹೇಳ್ತಾ ಇರ್ತಾರೆ. ಆದ್ರೂ ನಮ್ಮ ಜನ ಬುದ್ಧಿ ಕಲಿತಿಲ್ಲ. ಇವತ್ತು ಅತಿಯಾಗಿ ಆಕ್ಸಿಡೆಂಟ್ ಆಗಿ ಸಾಯ್ತಿರೋದೇ ಯುವಕರು ಅಂತ ಹೇಳ್ಬೋದು. ಯಾಕಂದರೆ ಯುವಕರು ಅತಿ ವೇಗವಾಗಿ ಗಾಡಿ ಓಡಿಸ್ತಾರೆ, ಏನೋ ಒಂದು ಜೋಶ್ ಅವರಿಗೆ, ಅದೇ ಒಂದು ಥ್ರಿಲ್ ಅಂದ್ಕೊಂಡು ಅತಿ ವೇಗವಾಗಿ ಗಾಡಿ ಓಡಿಸಿ ಈ ಥರ ತಮ್ಮ ಸಾವನ್ನ ತಾವೇ ತಂದ್ಕೊತ ಇದ್ದಾರೆ. ಇವರೇನೋ ಹೋಗೋರು ಹೋಗ್ಬಿಡ್ತಾರೆ, ಪಾಪ ಅವ್ರು ಎತ್ತಿರ್ತಕ್ಕಂಥ ಅಪ್ಪ ಅಮ್ಮಂಗೆ ಎಷ್ಟು ನೋವು. 20 ವರ್ಷ ಕಷ್ಟ ಬಿದ್ದು ಸಾಕಿರ್ತಾರೆ ಮಕ್ಕಳನ್ನ, ಹೊಟ್ಟೆ ಬಟ್ಟೆ ಕಟ್ಟಿ ಅವ್ರಿಗೊಂದು ಎಜುಕೇಷನ್ ಕೊಡಿಸಿ ಒಂದು ನೆಲೆ ನಿಲ್ತಕ್ಕಂಥ ಟೈಮಲ್ಲಿ ಮಕ್ಕಳು ಈ ಥರ ಆಗ್ಬಿಟ್ರೆ ಏನು ಮಾಡ್ಬೇಕು ಅವರು? ಇನ್ನೇನು ನನ್ನ ಮಕ್ಕಳು ದೊಡ್ಡವರಾದ್ರಪ್ಪ, ಒಂದು ನಮಗೊಂದು ಆಧಾರ ಆಯಿತು ಜೀವನ ಮಾಡೋಕ್ಕೆ, ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ ಖುಷಿಯಾಗಿ, ನಾವು ಇನ್ನು ಲೈಫಲ್ಲಿ ಖುಷಿಯಾಗಿ ಇರ್ಬೋದು ಅನ್ನೋ ಟೈಮಲ್ಲಿ ಆ ತಂದೆ ತಾಯಿಗೆ ಈ ಥರ ಒಂದು ದೊಡ್ಡ ಆಘಾತ ಆದರೆ ನಿಜವಾಗ್ಲೂ ಅವ್ರಿಗೆ ಎಷ್ಟು ದುಃಖ ಅದಕ್ಕೆ ಹೇಳೋಕ್ಕೆ ಆಗ್ತಾಯಿಲ್ಲ. ಅವ್ರ ತಾಯಿ, ಅವ್ರ ಅಪ್ಪ ಅಮ್ಮ ಎಲ್ಲ ಅವ್ರ ರೋದನೆ ನಿಜವಾಗ್ಲೂ ಕಣ್ಣಲ್ಲಿ ನೀರೇ ಬಂದೋಯ್ತು ಒಂದು ಸೆಕೆಂಡ್ ನಮಗೂ ಕೂಡ ನ್ಯೂಸಲ್ಲಿ ನೋಡಿ. ಈ ಥರ ದಯವಿಟ್ಟು ಯಾರು ಮಾಡ್ಕೋಬೇಡಿ ಹುಡುಗರು.
ಯೂತ್ಸು ನೀವು ಮಾಡ್ಕೊಂತಕ್ಕಂಥ ಒಂದು ಸಣ್ಣ ಅಚಾತುರ್ಯ ತಪ್ಪಿಂದವ ನಿಮ್ಮ ಫ್ಯಾಮಿಲಿ ಎಲ್ಲ ಸಾಯಗಂಟ ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ. ದಯವಿಟ್ಟು ಯಾರೇ ಆಗಲಿ ಹೋಗ್ತೀರಾ ಪಾರ್ಟಿ ಫಂಕ್ಷನ್ಗೆ ಹೋಗಿ, ತೊಂದರೆ ಇಲ್ಲ, ಹೋಗಬೇಡಿ ಅಂತ ಹೇಳ್ತಾ ಇಲ್ಲ. ಬಟ್ ಬರಬೇಕಾದ್ರೆ ಕೇರ್ಫುಲ್ಲಾಗಿ ಬನ್ನಿ, ಆದಷ್ಟು ಸ್ಪೀಡನ್ನ ಕಮ್ಮಿ ಅವಾಯ್ಡ್ ಮಾಡ್ಕೊಂಡು ಬನ್ನಿ. ನೈಟಲ್ಲಿ ಟ್ರಾವೆಲಿಂಗ್ ಮಾಡಲೇಬೇಡಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, night travelling is very dangerous. ಏಕೆಂದರೆ ನಿದ್ದೆಗಣ್ಣಲ್ಲಿ ಇರ್ತೀರಾ, ಗಾಡಿ ಓಡಿಸ್ತಾ ಇರ್ತೀರಾ, ಒಂದು ಸೆಕೆಂಡ್ ಕಣ್ಮುಚ್ಚಿ ಕಣ್ಬಿಡೋದ್ರಲ್ಲಿ ಆಕ್ಸಿಡೆಂಟ್ ಆಗೋಗ್ತವೆ. ಅದಕ್ಕೋಸ್ಕರ ಪದೇ ಪದೇ ಹೇಳ್ತಾ ಇರ್ತೀನಿ, ಏನೇ ಒಂದು ಟ್ರಾವೆಲ್ ಮಾಡ್ತೀರಾ, ಟ್ರಿಪ್ ಹೋಗ್ತೀರಾ, ಡೇಯಲ್ಲಿ ಹೋಗಿ ಆರಾಮ್ಸೆ ಹೋಗಿ ಬನ್ನಿ. ನೈಟಲ್ಲಿ ಯಾರು ದಯವಿಟ್ಟು ಟ್ರಾವೆಲ್ ಮಾಡಲೇಬೇಡಿ. ನೋಡಿ, ನೀವು ಮಾಡ್ಕೊಂತ ಅಚಾತುರ್ಯ ಕೆಲಸದಿಂದ ಇವತ್ತು ನಿಮ್ಮ ಫ್ಯಾಮಿಲಿ 5 ಜನ ಫ್ಯಾಮಿಲಿನೂ ಕಣ್ಣೀರಲ್ಲಿ ಕೈ ತೊಳಿಬೇಕು. ಏನೋ ಏಜ್ ಆಗಿದ್ರೆ ಬಿಡಪ್ಪ, ಏಜ್ ಆಯಿತು, ಎಲ್ಲ ಮುಗಿದೋಯ್ತು, ಹೋದರೆ ಹೋಗ್ತಾರೆ ಪರವಾಗಿಲ್ಲ ಅಂತ 2 ದಿವಸ ಕಣ್ಣೀರಾಕಿ ಸುಮ್ಮನೆ ಆಗ್ಬೋದು. ಆದರೆ ನೀವೆಲ್ಲ ಬಾಳಿ ಬದುಕಬೇಕಾಯ್ತಂತ ಯುವಕರು ಇನ್ನೂ ಎಲ್ಲ 18 ವರ್ಷ, 20 ವರ್ಷ, 22 ವರ್ಷ ಯುವಕರು, ಕಾಲೇಜ್ ವಿದ್ಯಾರ್ಥಿಗಳು. ನೀವು ಈ ಥರ ಮಾಡ್ಕೊಂಡಿರೋ ಕೆಲಸದಿಂದ ನಿಮ್ಮ ಅಪ್ಪ ಅಮ್ಮಂಗೆ ಎಷ್ಟು ನೋವಾಗುತ್ತೆ. ಸಾಯಗಂಟ ಅವ್ರು ಅವನ ದುಃಖನ ಮರೆಯೋಕ್ಕೆ ಆಗಲ್ಲ. ಒಬ್ಬೊಬ್ಬರು ಮಕ್ಕಳಿರೋರು ಏನಾಗಬೇಕು, ಮತ್ತೆ ಅವ್ರ ಮಕ್ಳನ್ನ ಮಾಡ್ಕೊಳಕ್ಕಾಗತ್ತಾ ಈ ಏಜಲ್ಲಿ? ಮಾಡಿಕೊಂಡು ಅಷ್ಟು ದೊಡ್ಡ ಬೆಳೆಸೋಕ್ಕಾಗತ್ತಾ 20 ವರ್ಷಕ್ಕೆ? ಎಷ್ಟು ಕಷ್ಟ ಇದೆ. ಅವ್ರ ಬಗ್ಗೆ ಯೋಚನೆ ಮಾಡಿ ಫಸ್ಟು. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡೋದಕ್ಕಿಂತ ಫಸ್ಟು ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಬೇಕು. ಕಷ್ಟ ಬಿದ್ದು ಬೆಳೆಸಿ ಸಾಕಿರ್ತಾರೆ ನಮ್ಮನ್ನು. ನಾವೆಲ್ಲ ಈ ಥರ ಮಾಡಿಕೊಂಡ್ರೆ ಅವ್ರ ಜೀವನಕ್ಕೆ ಏನಾಗಬೇಕು, ಅವ್ರು ಹೆಂಗೆ ಬದುಕಬೇಕು, ಅವ್ರ ಬಗ್ಗೆ ಯೋಚನೆ ಮಾಡಿ ದಯವಿಟ್ಟು. ಇವಾಗಿನ ಯೂತ್ಸು ಏನೋ ಒಂಥರ ಥ್ರಿಲ್ಲಿಗೋಸ್ಕರ, ಜೋಶ್ಗೋಸ್ಕರ ಈ ಥರ ಗಾಡಿಗಳು, ದೊಡ್ಡ ದೊಡ್ಡ ಗಾಡಿಗಳು ತಗೊಂತಾರೆ. ನಾವು ಎಷ್ಟೋ ಕಡೆ ನೋಡ್ತಾ ಇರ್ತೀವಿ, ಲಾಂಗ್ ಡ್ರೈವು ಸುಮಾರು 150-200 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರ್ತಾರೆ ಹೈವೇಲಿ. ಅವ್ರ ಜೀವನದ ಬಗ್ಗೆ ಅವ್ರಿಗೆ ಏನು ಆಸೆನೇ ಇಲ್ವಾ? ಅವ್ರ ಅಪ್ಪ ಅಮ್ಮನ ಬಗ್ಗೆ ಏನು ಕನಸೇ ಇಲ್ವಾ ಅವ್ರಿಗೆ? ಈ ಥರ ಎಲ್ಲ ಮಾಡಿಕೊಂಡು ಆಕ್ಸಿಡೆಂಟ್ ಮಾಡಿಕೊಂಡು ಅವರು ಸತ್ತು ಅವ್ರ ಅಪ್ಪ ಅಮ್ಮಂಗೆ ಯಾಕೆ ನೋವು ಕೊಡ್ತೀರಾ? ನಿಜವಾಗ್ಲೂ ನೀವು ಮಾಡ್ಕೊಂಡಿರೋದು ಇದೇ ಥರ. ಇವಾಗ ಆ ಕಾರ್ ಆಗಿರ್ತಕ್ಕಂಥ ಆಕ್ಸಿಡೆಂಟ್ ನೋಡಿದ್ರೆ ಮ್ಯಾಕ್ಸಿಮಮ್ 150 ಸ್ಪೀಡಲ್ಲಿ ಬಂದು ಹೊಡೆದಿರತಕ್ಕಂತಹ ಆಕ್ಸಿಡೆಂಟ್ ಅದು. ಅಷ್ಟು ಕಾರು ಡ್ಯಾಮೇಜ್, ಪೀಸ್ ಪೀಸ್ ಆಗೋಗಿದೆ. ಸ್ಥಳದಲ್ಲಿನ 5 ಜನನೂ ಯಾರೂ ಉಳ್ಕೊಂಡಿಲ್ಲ. ಮೊನ್ನೆ ಹೊಸಕೋಟೆಯಲ್ಲಿ ಇದೇ ಥರ ಆಗೋಯ್ತು. ಹೊಸಕೋಟೆಯಲ್ಲಿ ಇದ್ರೆ ಬಿಡಿ, ಅದೇನೋ ಬೈ ಇನ್ಸಿಡೆಂಟ್ ಅದು ಆಗಬಾರ್ದಿತ್ತು. ಅದು ಐಚರ್ ಗಾಡಿದು ಆಕ್ಸಲ್ ಕಟ್ಟಾಗಿ ಕಾರ್ ಬಂದು ಅದು ಗುದ್ದಿದ್ರು. ಬಟ್ ಅದೇನು ಮಾಡೋಕ್ಕಾಗಲ್ಲ, ಮಿಸ್ಸಾಗಿ ಆಗಿದ್ದದು. ಬಟ್ ಇದು ಇವರಾಗಿ ಅವ್ರು ಮಾಡ್ಕೊಂಡಿರೋದು. ಇದು ಅತಿ ವೇಗವಾಗಿ ಬಂದು ಡಿವೈಡರಿಗೆ ಗುದ್ದಿ ಇನ್ನೊಂದು ರೋಡಿಗೆ ಹೋಗಿ KSRTC bus ಗುದ್ದಿರೋದು ಇವರಾಗಿ ಇವ್ರು ಮಾಡ್ಕೊಂಡಿರೋದು ಅತಿ ವೇಗವಾಗಿ ಬಂದು. ನಿಜವಾಗ್ಲೂ ಇದು ನಿಮ್ಮ ತಪ್ಪು ಅಂತಲೇ ಹೇಳ್ತೀವಿ. ದಯವಿಟ್ಟು ಈ ಥರ ಯಾರೂ ಮಾಡಬೇಡಿ, ನೈಟಲ್ಲಿ ಲಾಂಗ್ ಡ್ರೈವ್ ಮಾಡಬೇಡಿ. ತಂದೆ ತಾಯಿಗಳು ಅಷ್ಟೇ, ಮಕ್ಕಳನ್ನ ಹೊರಗಡೆ ಕಳಿಸ್ಬೇಕಾದ್ರೆ ಎಲ್ಲಿಗೆ ಹೋಗ್ತಿದ್ದಾರೆ, ಯಾರ ಜೊತೆಲಿ ಹೋಗ್ತಿದ್ದಾರೆ ಅಂತ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಿ ಅವ್ರನ್ನ. ನಿಜ ನಿನ್ನೆ ಸಂಜೆ ಫೋನ್ ಮಾಡಿತ್ತಂಥ ಮಗ ಇವತ್ತು ಬೆಳಿಗ್ಗೆ ಇಲ್ಲ ಅಂದರೆ ಹೆಂಗೆ? ಶಿವರಾತ್ರಿ ಹಬ್ಬದೊಂದು ಖುಷಿಯಾಗಿ ಹಬ್ಬ ಮಾಡ್ತಕ್ಕಂಥ ಜನಕ್ಕೆ ಇವತ್ತೊಂದು ದೊಡ್ಡ ಶಾಕ್ ಅವರಿಗೆಲ್ಲವ. ತುಂಬ ಬೇಜಾರಾಗ್ತದೆ ನಮಗೂ ಕೂಡ. ದಯವಿಟ್ಟು ಇನ್ಮೇಲಾರ ಈ ಥರ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.